ಈ ಕಾರ್ಯಕ್ರಮದ ಪ್ರಾಯೋಜಕರು.
ಹಾ.
ಬಿಂದು.
ಆಹ್, ಬಿಂದು.
ಕೂಲ್ तो बिंदु है।
ಬೆಳಗಾವಿ ನಮ್ದೈತೆ, ಬೆಳಗಾವಿ ನಮ್ದೈತೆ, ನ್ಯಾಯ ಬೇಕು, ನ್ಯಾಯ ಬೇಕು. ಎಂ ಎಸ್ನವ್ರದ್ದು ಇದು ಪ್ರತಿಭಟನೆ ಅಲ್ಲ, ಬೆಳಗಾವಿ ಕಾನೂನು ಸುವ್ಯವಸ್ಥೆಯನ್ನ ಧಕ್ಕೆ ತರುವಂಥ ಒಂದು ಪ್ಲ್ಯಾನ್ ರೀ ಇವ್ರದ್ದು. ಯಾಕಂದ್ರೆ ಇಷ್ಟು ದಿನ ಏನೂ ಇರಾಕಿಲ್ಲ. ಈ ಇವತ್ತಿಗೆ ಇವನ್ನ ಬಂದ ಕ್ಯಾಸಿ ಕನ್ನಡ ಬೋರ್ಡ್ ಹಾಕ್ಬೇಡ್ರಿ. ಇವ್ರು ಯಾರು, ಯಾವ ಊರು ದೊನ್ನೆ ನಾಯಕರ್ರಿ ಇವರು? ಕನ್ನಡ ಕರ್ನಾಟಕದಾಗ ಕನ್ನಡ ಹಾಕಕ್ಕೆ ಇವ್ರು ಇವ್ರು ಅಪ್ಪನೆ ತಗೋಬೇಕಾ ನಾವು? ಯಾವುದೇ ಕಾರಣಕ್ಕೂ ನಾವು ಈ ಮನವಿಯನ್ನ ಡಿ ಸಿ ಸಾಹೇಬ್ರವ್ರಿಗೆ ತಗೊಳಕ್ ನಾವು ಬಿಡಂಗಿಲ್ಲ. ನಾವು ಶಾಂತಿಯುತವಾಗಿ ಹೋರಾಟ ಮಾಡಕತ್ತೀವಿ. ಅವ್ರ ಥರ ನಾವು ಗುಂಪು ಕಟ್ಕೊಂಡ್ ಬಂದಿಲ್ಲ. ನಾವು ಬಂದಿರೋದು ಕೇವಲ ಮೂರು ಜನ ಕನ್ನಡ. ಇವ್ರು ಬೇಕಂದ್ರೆ ಇನ್ನ ಕನ್ನಡ ಹೋರಾಟಗಾರರು ಬರಕತ್ತಾರ. ಹೌದು ಸರ್, ಕರ್ನಾಟಕ ಸರ್ಕಾರ ಏನ್ ತಪ್ಪು ಆರ್ಡರ್ ಮಾಡೈತ್ರಿ? ಅರವತ್ತು ಪರ್ಸೆಂಟ್ ಕನ್ನಡ ಹಾಕ್ರಿ, ಉಳ್ಕಿದ್ ನಲವತ್ತು ಪರ್ಸೆಂಟ್ ಬೇರೆ ಭಾಷೆ ಹಾಕೋರಂತ ಐತಿ. ಸ್ವತಂತ್ರವಾಗಿ ಸ್ವತಂತ್ರವಾಗಿ ಇವ್ರಿಗೆ ಕೊಟ್ಟಿದಾರ. ಅದನ್ನ ಬಿಟ್ಟು ಇವ್ರು ಮರಾಠಿನ ಹಾಕೋತೇವೆ ಅಂತಂದ್ರೆ ಹೆಂಗಾಗ್ತೈತೆ? ಕರ್ನಾಟಕದಾಗ ಕನ್ನಡಿಗನೇ ಸಾರ್ವಭೌಮ, ಕರ್ನಾಟಕದ ಕನ್ನಡವೇ ಆಡಳಿತ ಭಾಷೆ, ಕನ್ನಡ ಬಳಸೋದು ಇವ್ರು ಕಡ್ಡಾಯ ಇದೈತ್ರಿ. ಯಾಕ್ರಿ ಕೊಲ್ಲಾಪುರ, ಸೊಲ್ಲಾಪುರ, ಅಕ್ಕಲ್ಕೋಟ್, ಜತ್ ಒಳಗೆ ಕನ್ನಡಿಗರು ಮರಾಠಿಗರಾಗಿ ಬದುಕಕತ್ತಾರ. ಈ ಕಡೆ ಕೇರಳಕ್ಕೆ ಹೋದ್ರ ಮಲಯಾಳಿಗಳು ಕನ್ನಡಿಗರಾಗಿ ಬದುಕಕತ್ತಾರ. ಇಲ್ಲಿ ಇವ್ರು ಬದುಕಕ್ಕೆ ಏನ್ರಿ ಸೊಕ್ಕ ಆಯ್ತ್ರಿ? ನಿಮ್ಮ ಕನ್ನಡ ಕರ್ನಾಟಕ ಮ್ಯಾಗ ಇಷ್ಟು ದ್ವೇಷ ಆಯ್ತಂದ್ರೆ ಹೋಗ್ರಿ ನಿಮ್ಮ ಊರಿಗೆ, ಇಲ್ಲೇ ಇಪ್ಪತ್ತೆರಡು ಕಿಲೋಮೀಟರ್ ಹೋದ್ರೆ ಶಿನ್ನೋಳಿಗೆ ಹೋಗಿ ಬೀಳ್ತಾರೆ, ಅಲ್ಲಿ ಹೋಗಿ ಜೀವನ ಮಾಡ್ಕೋಗ್ರಿ. ನಮ್ಮ ರಾಜ್ಯದಾಗ ಬಂದು ಎದಕ್ಕೆ ನಮ್ಮ ಶಾಂತಿ ಕೆಡ್ಸಾಕತ್ತಂತ ಕೇಳಕ್ಕೆ ಇಷ್ಟಪಡ್ತೀವಿ ನಾವು. ರಾಜ್ಯ ಸರ್ಕಾರ ಈಗ ಎಚ್ಚೆತ್ಕೊಳ್ಬೇಕಾಯ್ತ ಏನಪ್ಪಾ ಅಂತಂದ್ರೆ, ಕನ್ನಡ ಪರ ಹಿರಿಯ ಹೋರಾಟಗಾರದ್ರ ನಮ್ಮ ಗುರುಗಳಾದ್ರೆ ಎಲ್ಲ ನಾರಾಯಣಗೌಡ್ರನ್ನ ಮತ್ತೆ ಬೇಲ್ ಮಾಡ್ತೀವಿ ಅಂತ ಹೇಳಿ ಮತ್ತೆ ಅವ್ರನ್ನ ಒಳಗೆ ಹಾಕಿದಾರ. ಇಲ್ಲಿ ಎಂ ಎಸ್ ಪುಡಾರಿತನ ಬೆಳಗಾವಿ ಒಳಗೆ ಯಾವಾಗಾದ್ರೂ ನಡೀತೈತಿ, ಅವ್ರನ್ನ ಯಾರನ್ನೂ ಅರೆಸ್ಟ್ ಮಾಡಕತ್ತಿಲ್ಲ. ಸರ್ಕಾರ ಯಾಕೆ ಕೈ ಕಟ್ಕೊಂಡ್ ಕುಂತೈತಿ? ಸರ್ಕಾರಕ್ಕೆ ಏನ್ರ ಇದರಿಂದ ರಾಜಕೀಯ ಲಾಭ ಐತೇನೆ ಹೇಳ್ರಿ. ಇಲ್ಲ ಅಂತಂದ್ರೆ ಇಲ್ಲಿ ಇಲ್ಲಿ ಮೂರು ರಾಷ್ಟ್ರೀಯ ಪಕ್ಷ, ಇವೇನು ರಾಷ್ಟ್ರೀಯ ಪಕ್ಷಗಳು ಎಲ್ಲಾರು ಕನ್ನಡಿಗರು ಇದ್ರ ವಿರುದ್ಧವಾಗಿ ಬೆಳಗಾವಿ ಜಿಲ್ಲೆ ಒಳಗೆ ಸಿಡಿ ಹೇಳ್ಬೇಕಾಕೈತೆ ಅಂತ ಹೇಳ್ತೀರಿ. ಇದಕ್ಕೆ ಇಲ್ಲಿ ಶಾಸಕರು ಯಾರ್ಯಾರು ಅದಾರಲ್ಲ, ಇದ್ರ ಬಗ್ಗೆ ಸ್ವಲ್ಪ ಧ್ವನಿ ಎತ್ರಿ ಸಾಹೇಬ್ರ. ಮ ಹೌದು ಸರ್, ಈಗ ಮೊನ್ನೆ ನೋಡ್ರಿ ನೀವು ಮಹಾರಾಷ್ಟ್ರಕ್ಕೆ ಸೇರ್ತಿತ್ತಂತ್ರಿ ಬೆಳಗಾವಿ, ಆದ್ರೆ ಸ್ವತಂತ್ರ ಪೂರ್ವದಾಗ ಎಲ್ಲಿತ್ರಿ ಬ ಕರ್ನಾಟಕ ಮಹಾರಾಷ್ಟ್ರ? ಏನೂ ಇರಾಕಿಲ್ಲ.
ಈಗ ಇಲೆಕ್ಷನ್ ಬರ್ತಾ ಇದೆಲ್ಲ, ಇಲೆಕ್ಷನ್ ಬೆಳಿಗ್ಗೆಗೋಸ್ಕರ ಈ ತರ ಮಾತಾಡ್ತಾ ಇದ್ದಾರೆ.
ಇಲೆಕ್ಷನ್ಗಾಗಿ ನೀವು ಮರಾಠಿ ಓಲೈಕೆ ಓಟ್ಗಳನ್ನ ಓಲೈಕೆ ಮಾಡ್ಬೋದು, ಆದ್ರೆ ಕನ್ನಡಿಗರ ಓಟ್ಗಳು ಒಂದು ಸಲ ತಿರುಗಿ ಬಿದ್ರೆ ಅವಾಗ ನಿಮ್ಗೆ ಇಫೆಕ್ಟ್ ಏನು ಅನ್ನೋದು ಗೊತ್ತಾಕೈತಿ. ಹೀನಾಯ ಸೋಲ್ಗಳನ್ನ ಇಲ್ಲಿ ರಾಜಕಾರಣಿಗಳು ಕಾಣಬೇಕಾಕೈತಿ. ಕನ್ನಡಿಗರನ್ನ ಎದುರು ತಗೋಬೇಡ್ರ ಅಂತ ಹೇಳಕತ್ತಿದ್ದೀವಿ ನಾವು. ಕೊನೆ ಎಚ್ಚರಿಕೆ ಏನಪ್ಪ, ಎಚ್ಚರಿಕೆ ಇಲ್ಲ ಸರ್, ಮನವಿ ಐತ್ರಿ ನಮ್ಮದು ಒಂದ. ಎಮ್ ಎ ಎಸ್ನವ್ರು ಮನವಿ ತಗೊಳಕ್ ಏನ್ರ ಅವರು ರೆಡಿ ಅದಾರ ಅಂತಪ್ಪ ಅಂದ್ರೆ ರಾಜ್ಯ ಸರ್ಕಾರದಲ್ಲಿ ನಮ್ಮ ಡಿ ಸಿ ಸಾಹೇಬ್ರಾದ್ರೆ ಮೊದಲು ನಮ್ಮನ್ನ ಗುಂಡು ಹಾಕಿ ಅವ್ರು ಹೊರಗೆ ಹೋಗ್ಲಿ, ಅವಾಗ ಅವ್ರು ಮನವಿ ತಗೊಳ್ಳಿ.
ಅವ್ರು ಮನಿ ತಗೋ ಕನ್ನಡಿಗರವರು ತಗೋಬೇಕು, ಕನ್ನಡಿಗರವರು ತಗೋಕ ಬಿಡಂಗಿಲ್ಲ.
ಯಾವುದೇ ಕಾರಣಕ್ಕೂ ನಾವು ಮನಿ ತಗೊಳಕ್ ಕೊಡಂಗಿಲ್ಲ. ಕರ್ನಾಟಕ ಸರ್ಕಾರ ಕನ್ನಡಿಗರ ವಿರುದ್ಧವಾಗಿ ಯಾರೇ ಮಾತಾಡೋ ಅವ್ರ ವಿರುದ್ಧವಾಗಿ ನಾವು ಇರ್ತೀವಿ, ಮನವಿ ತಗೊಳಕ್ ನಾವು ಕೊಡಂಗಿಲ್ಲ.